ಏಯ್ ಮಲ್ಲಿಗೆ, ನಿಂತಲೆ ನಿಂತಲೆ. ಏ ಬೇಡ ಎಲ್ಲ, ನೇನ್ ಕಿತ್ತ ಮಾಡೋಣ, ಬೇಡ ಬಿಡಿನ. ನಿಂತಲೆ ಅಲ್ಲೇ ಬರ್ತೀನಿ ನಾನು. ಈ ಮನೆ ತುತ್ತು ಅವಳ ಮರಳು, ಅದ್ರಾಗ ಒಂದ್ ಎಲೆ ಕೂಡ ಇಲ್ಲ. ಅಯ್ಯಯ್ಯೋ, ಅಲ್ಲಿಗೆ ಹೋಗ್ಕುದು ಬರೇ, ಹೋಗ್ಕುದು. ಬರೇ ನಾ ಬಿಡಿನ, ಮೇಲ್ ಏನ್ ಕಿತ್ತ ಮಾಡೋಣ? ಇವಾಗ ಮೇಲ್ ಏನ್ ಕಿತ್ತಲೆ? ಬರೀ ಮಾಂಕಾಯಿ ಅಟ್ಟ ಕಿತ್ತದ. ಹ್ಞೂ, ಮಾಂಕಾಯಿ ಕಿತ್ತಬಿಡಣ ಬಾ, ನಮ್ಮ ತಾತಗ ಅವಲ್ಲ. ಅಯ್ಯ, ಅಲ್ಲೇ ಟೋಪಿ ಟೋಪಿ. ಎಲ್ಲೇ? ಅದ ಮನೆ ಮೇಲೆ ಮನೆ ಮೇಲೆ ಟೋಪಿ ಟೋಪಿ. ಐ, ಕೆಂಪು ಕಲರ್ ಟೋಪಿ. ಕೆಂಪು ಕಲರ್ ಅಲ್ಲ ಅದು, ಹಚ್ಚ ಕಲರ್. ಹ್ಞೂ, ಹಚ್ಚ ಕಲರ್ ಟೋಪಿ. ಏ ಅಲ್ಲ, ತಪ್ಪುದು ತಪ್ಪುದು ಅದು ಟೋಪಿ. ತಪ್ಪುದಲ್ಲ, ಬಿಳಿದು ಬಿಳಿದು. ಅಲ್ಲ, ಹ್ಞೂ, ಬಿಳಿದಲ್ಲ ಅದು, ತಪ್ಪುದು ತಪ್ಪುದು. ಏ ತಪ್ಪುದಲ್ಲ ಅದು, ಬಿಳಿದು. ಬಿಳಿದಲ್ಲ ಅದು. ಹ್ಞೂ, ದಾತನ್ ಕಲರ್ ಅದು, ದಾತನ್ ಕಲರ್. ಏ ಉಂಟನ್ ಕಲರ್ ಅದು, ಉಂಟನ್ ಅದಲ್ಲ, ಆ ಕಲರ್. ಅಯ್ಯೋ, ಇವಾಗ ಎಕ್ಕಬೇಕು, ಏನ್ ಮಾರೋದ? ಏ ಬೇಡ ಬಿರು, ಈ ಮನೆ ಚಿಕ್ಕ ಹೋಗುದಂತೆ. ಅಯ್ಯ, ಹಂಗೆಲ್ಲ ಹೇಳ್ತಾಳೆ, ನಾನು ನಿನ್ನ ಎಕ್ಕಂತೀನಿ, ನೀ ಆ ಟೋಪಿ ಎಕ್ಕ. ಹ್ಞೂ, ಬರ್ತೀನಿ ಇಡ. ಬಾರೆ, ಬನ್ನಿ ಇಡ. ಬಾ, ನನ್ ಮೇಲೆ ಎಕ್ಕು ಬಾ. ಅಯ್ಯೋ, ಅಂಚಲಲೇ ಮಲ್ಲಿಗೆ. ಇಡು, ಇನ್ನ ಮುನುಕ ಒತ್ತೀನಿ ಇಡ. ಅಯ್ಯೋ, ಅಂಚಲ ಅಂಚಲ. ಇದಂಗ ತಲೆ ಮೇಲೆ ಕೈ ಎತ್ತೆ. ನಿನ್ ತಲೆ ಮೇಲಕ್ಕ? ಹ್ಞೂ. ಎತ್ತಿನಿ ಆಳ ಅನ್ಸುತ್ತಲ್ಲ ಮಲ್ಲಿ. ಅಯ್ಯೋ, ಬತ್ತೇನತ್ತು, ಬತ್ತು ಬತ್ತು. ಇಡು, ಬತ್ತಿತೀನಿ. ಇನ್ನು ನೋಡ್ತು, ಮುಂದಕ್ಕೆ ಬಾ. ಹ್ಞೂ, ಅಚ್ಚಿತ್ತು ಬತ್ತು, ತಿತ್ತು ಬತ್ತ. ಎಕ್ಕ ಎಕ್ಕ. ಮಲ್ಲಿಗೆ, ಮಲ್ಲಿಗೆ. ಲೇ ಲೇ ತೇಯಿ, ಬರೇ. ಮಲ್ಲಿ ಮಲ್ಲಿ, ನರಿ ಹೋಗೋಣ ಬಿರಿನಾ.
ಆಯಿ ಆಯಿ, ಲಾಲಿ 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 ಆಯಿ.
ಮಲ್ಲಿಗೆ, ಮಲ್ಲಿಗೆ, ನಾನು ಒತ್ತೀನಿ ರೇ, ನಾನು ಬಿದ್ದಿದ್ದು ಅಯ್ಯೋ, ನಂಗೆ ಬಿದ್ದಿಲಾಗ್ತದೆ. ಮಲ್ಲಿಗೆ, ಮಲ್ಲಿ, ಮಲ್ಲಿ. ಅಯ್ಯೋ, ಹೋಗಬರ ಬಿರಿನಾ, ಹೋಗಬರಿ. ಮಲ್ಲಿ, ಅಲ್ಲ, ನಿಂತಲೆ ನಿಂತಲೆ. ಲೇ, ಲೇ ನನ್ನ ಕಕಲೆ ಹೊರಗಡೆ ಹೊರಗಡೆ, ನಾನು ಹೇಳಿಲ್ಲ ಬೇರೆ ಬೇರೆ ಮನೆ ತಕ್ಕ ಅಂತ. ಬೇರೆ ಮನೆಗೆ ಬಿಡಿನ ಬಡೆ ಲೇ ಬಡೆ ತೆಗಿ. ನರಿಯ ಬಿಡಿನ ನರಿಯ.
ಆಯಿ ಆಯಿ.
ಮಳಿ ಅದು ಪಾಪನತ್ತದೆ. ಬಡೆ ಒಳಗನ ಬಬಿಡಿನ ಒಳಗನ ಬಕುದಿನಂತೆ ತಿಳುಕ.
ಅಯ್ಯ, ಈ ಅಮ್ಮನ್ ಯಾವಾಗೇನು ಹೇಳಿದ್ನಿ, ಹ್ಞೂ ಬಿರಿನ್ ಬಾಮ್ಮ ಅಂತ. ಹೌ ಬಿರಿನ್ ಬಿರಿನ್ ಬಾ, ನಮ್ಮ ಅತ್ತೆಯನ್ನು ನೋಡೋಳಂದ್ರೆ ಅಷ್ಟೇ. ಇನ್ನ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಇರು. ಅಯ್ಯೋ ಹೋಯ್ತು ಸೀರೆ ಹೋಯ್ತಮ್ಮ. ನಿಮ್ಮ ಮನೆ ಹತ್ರಕ್ಕೆ ಬಂದರೆ ನನ್ನ ಸೀರೆಗೆ ಒಂದನ ಹಾಳಾಗೋತವೆ. ಅಯ್ಯ ಸೀರೆ ಮ್ಯಾಕೆತ್ಕ, ಬೇರೆ ಹಾಕೊಂಡ್ ಬರಬೇಡ. ಹಿಂದೆ ಹಿಂದ ನಾಲ್ಕು ಸಲಿಗೆ ಐತೆ ತುಪ್ಪ, ಈ ಬೆಂಡೆಕಾಯಿ ಎರಡು ಕೆ ಜಿ ಐತೆ, ಕಾಸು ತಂದ್ಕೊಟ್ಬಿಡ್ಬೇಕು ಹಂಗೆ. ಮೊನ್ನೆ ತುಪ್ಪ ಒಂದು ಸಲಿಗೆ ಇಸ್ಕೊಂಡೋತಲ್ಲ, ಎಲ್ಲ ಕಾಸು ಕೊಡ್ತೀನಿ ಕೊಡು, ಅವಳಿಂದ ಲಕ್ಷ್ಮಿ ಕೊಟ್ಟಿಲ್ಲ. ಹಿಂದೆ ಹಿಂದೆ ಯಾರೋ ನೋಡ್ಬಿಟ್ಟಾರು. ಟಮಾಟ ಹಣ್ಣು ಬೇಕು ಅಂತಂದ್ಲ ಅಮ್ಮನು ರೇಣುಕಮ್ಮನು. ಸಾಯಂಕಾಲದಿಂದ ಹೋಗು ಕೊಡ್ತೀನಿ, ಹೋಗು ಹೋಗು, ಕಾಸುಗಳು ಕರೆಕ್ಟಾಗಿ ತಂದ್ಕೊಡ್ಬೇಕು. ತಂದ್ಕೊಡ್ತೀನಿ ಹೇಳಿ, ಏನು ಯಾವಾಗ ಮೋಸ ಮಾಡಿದ್ದೀನಿ ಈಗ? ಹತ್ತು ಪುಡ್ಡಬ್ಬಿ ತಂದ್ಕೊಡು ಬಿರಿನಾ. ಹ್ಞೂ ಅವ್ರು ಕೊಟ್ಬಿಟ್ಟು ತಂದ್ಕೊಡು. ಅಲ್ಲ ನಾನು ಇಷ್ಟೆಲ್ಲ ಸಹಾಯ ಮಾಡ್ತೀನಿ, ನಂಗೆ ಏನಾನ ಕೊಡ್ತೀಯ ನೀನು? ಕೊಡ್ತೀನಿ ಹೋಗಮ್ಮ, ಕೊಡ್ತೀನಿ ಹೋಗಿ ಬಿರಿನ ಹೋಗುವ.
ಅಮ್ಮ ಅಮ್ಮ,
ಅಯ್ಯೋ ನನ್ನ ಮಗಳು ನೀಲಿ ಬರ್ತಾವಳೆ. ಏನ ನೀಲ, ಬಿರಿನ ಹೋಗಮ್ಮ. ಏನೇ?
ಏನು ಮಾಡ್ತಾ ಇದೀಯಾ?
ಏನೂ ಇಲ್ಲಮ್ಮ, ಗುಬ್ಬಚ್ಚಿಗೆ ಅಕ್ಕಿ ಕಾಳಾಗ್ತಾ ಇದ್ನಿ. ಯಾಕ?
ನೀನು ಗುಬ್ಬ ಚಿಲ್ಕ ಅಕ್ಕಿ ಕಾಳಾಕ್ತೀಯಾ? ನಂಬೋ ಮಾತಲ್ಲ. ನೋಡು ಅಮ್ಮನ ಅಲ್ವತ್ತಾಳು ನೋಡು. ಹಾಂ, ಆ ಅಮ್ಮನ ಕೈಲಿ ತುಪ್ಪನೂ ಆ ಬೆಂಡೆಕಾಯಿ ಕೊಟ್ಟಿದ್ದು ನಾನೇ ನೋಡಿಲ್ಲ.
ಅಯ್ಯೋ ಏನು ಮಾಡ್ತೀಯಮ್ಮ, ಮಕ್ಕಳು ಮರಿ ಇದ್ರಲ್ಲ ನಾಲ್ಕು ಜನ ಹೆಣ್ಮಕ್ಳು, ಏನೋ ಒಬ್ಬರ ಇಬ್ಬರ? ನಿಮ್ಗೆ ಏನೋ ಟಿಕ್ಕರೇ ಬೇಕಾಯ್ತು, ಒಂದು ಕಣಕಪ್ಪೆ ಬೇಕಾಯ್ತು, ಒಂದು ಲಬ್ಬರೇ ಬೇಕಾಗಿತ್ತು, ಜಡ್ಕ ಹಾಕೊಳೋದು ಏನು ಕಿತ್ ಕಿತ್ಕು ನಿಮ್ಮ ಅಪ್ಪನ ಕೇಳಕತ್ತದ ನಾನು? ಅದಕ್ಕೆ ಹಿಂಗೆ ಕದ್ದು ಮುಚ್ಚಿ ಮಾರ್ಕೊಳೋದು.
ಹ್ಞೂ ಆಯ್ತು ಬಿಡು ಸರಿ.
ಆ ಬಟ್ಟಿಗೆ ಎತ್ಕೊಂಬಂದವಳೇನೋ ಅವಳು ಗೌರಿ, ಬಟ್ಟಿಗೆಲ್ಲ ಮಡ್ಚಿ ಒಳಗೆ ಕೂಕು.
ನಮ್ಮ ಬಟ್ಟೆಗೆ ಮಾತ್ರ ಮಚ್ಕೊಂಡು ಅವ್ರ ಬಟ್ಟೆಗೆ ಎತ್ತು ಪಕ್ಕಕ್ಕೆ ಹಾಕಿದ್ದೀನಿ.
ನನ್ನ ಮಗಳಂದ್ರೆ ಹಿಂಗಿರ್ಬೇಕಮ್ಮ. ಹ್ಞೂ ಬಂಗಾರ ಮಗಳು, ಅವಳ ಬಟ್ಟೆಗೆ ಅವಳು ಬೇಕಾದ್ರೆ ಮಡ್ಸಿಕ್ಕಂತೇಳಿ ಹೇಳು. ಹ್ಞೂ ನಮ್ಮ ಬಟ್ಟೆಗೆ ನಾವು ಮಡ್ಸಿಕ್ಕನ.
ಅಮ್ಮ, ಎಲ್ಲರೂ ಜಾತ್ರೆಗೆ ಹೋಗ್ತಾವ್ರೆ, ನಂಗೆ ಕಾಸು ಕೊಡಮ್ಮ ಒಂದು ಐವತ್ತು ರೂಪಾಯಿ.
ಅಯ್ಯೋ ಎಲ್ಲ ಬಂತಮ್ಮ ಕಾಸು? ನಿಮ್ಮ ಅಪ್ಪನ ಜಾತ್ರೆ ಅಂತ ಬಂತಂದ್ರೆ ಕಾಸುಗಳೆಲ್ಲಕ್ಕೂ ಕೊಡ್ತಾನೆ, ಹೋಗಿ ಕೇಳೋದು ನಿಮ್ಮ ಅಪ್ಪನ ಬಂದ್ಮೇಲೆ.
ಅಪ್ಪನ ಏನಕ್ಕ ಎತ್ತ ಹಂಗೆ ಹಂಗೆ ಹಿಂಗೆ ಅಂತ ಕೇಳ್ತಾ ಇರ್ತಾನೆ, ನಂಗೆ ಬೇಜಾರಮ್ಮ.
ಅಮ್ಮ ಮಾವ್ ಏನು ಮಾಡ್ತಾ ಇದ್ರಿ ಇಲ್ಲಿಬ್ರು?
ಲೇ ಬಾರೆ ಕನಕ.
ಆ ನಿವಳು ಗೌರಿ ತರಕಾರಿ ತಂದವಳೇನ, ಚೆನ್ನಾಗಿರೋವೆಲ್ಲ ಪಕ್ಕಕ್ಕೆ ಹಾಕು, ಕೊಲ್ತೋಗಿರೋವೆಲ್ಲ ಅಡಿಗೆ ಮಾಡಕ್ಕೆ ಹಾಕು. ಯಾವಾಗ ಹಾಕ್ಬಿಟ್ನಿ ಚೆನ್ನಾಗಿರೋವೆಲ್ಲನೂ ಬುಟ್ಟಿಗೆ ತುಂಬಿದ್ದೀನಿ, ಕೊಲ್ತೋಗಿರೋವೆಲ್ಲನೂ ಇವಾಗ ಅಡುಗೆ ಮಾಡಕ್ಕ ಹಚ್ಚಿಕ್ಕಿದ್ದೀನಿ. ನನ್ನ ಮಕ್ಕಳು ಜಾಣಿಗ್ಲಮ್ಮ. ಹ್ಞೂ ಜಾಣೆ ಅಂದ್ರೆ ಜಾಣೆ, ಇನ್ನು ಅವಳವಳೆ ಪೆತ್ತಿ, ಅವಳಿಗೆ ಹೇಳಿದ ಮಾತೇ ಕೇಳಲ್ಲ.
ಮಾವ ಅದ್ಯಾಕಮ್ಮ ಅವಳನ್ನ ಪೆದ್ದಿ ಪೆದ್ದಿ ಅಂತೀಯಾ?
ಏ ಪ್ರೀತಿಯಿಂದ ಪೆದ್ದಿ ಪೆದ್ದಿ ಅನ್ನೋದಷ್ಟೇ. ಮೌ ಕೊಡು ಬೆಂಡೆಕಾಯಿ ಕೊಟ್ಟಲ್ಲ ನೀನು ಅಯ್ಯಮ್ಮನ್ಕ? ಹಾಂ ಜಯಮ್ಮನ್ಕ ಆ ಕಾಸು ಕೊಡಿಲ್ಲೇ. ಲೇ ಅಯ್ಯಮ್ಮ ನೀನ ತಂದ್ಕೊಟ್ಟಿಲ್ಲ ಇದೆ. ಲೈ ಆ ಮಜ್ಜಿಗೆ ನೀರು ಹಾಕಿ ನಡೀದೆ ನಡೀದೆ, ಅಡುಗೆ ಮಾಡಕ್ಕೆ ಟೈಮ್ ಆಗ್ತದೆ.
ಏನಲ್ಲ ಜಾತ್ರೆಗೆ ಬರ್ತೀನಿ?
ಓಹೋ ಇದು ಕತೆ ನಿಂದು? ಹಾಂ ಪಕ್ಕದ ಗೌನು ಮಗ ನೋಡತ್ತಾನೆ ನೀನು ಜಾತ್ರೆ ಕೊತ್ತಾ ಇರೋದು?
ಏನೇ
ಹಾಂ
ಏ ಹೋಗೆ, ಏನೇನೋ ಕೇಳ್ತಾಳೆ ಬಿಡು.
ನನಗೆ ಗೊತ್ತಾಗೋ. ಓ ಏನಿದು ವಾಂತಿ ಬರ್ತೈತೆ? ಯಾಕೆ ವಾಂತಿ ಬರೋ ಥರ ಆಗ್ತೈತಲ್ಲ?
ಇದ್ಯಾರ ವಾಂತಿಗೆ ಮಾಡ್ಕೊಂತ ಇರೋದು?
ಲೇ ಕನಕ, ಲೇ ಕನಕ,
ಅಯ್ಯೋ ನಮ್ಮ ಅಜ್ಜಿ ಬರ್ತಾಳೆ.
ಲೇ ಮಕ ಇತ್ತು ತಿರ್ಸೆ, ತಿರ್ಗ್ಸು ಮಕ ಇತ್ತ.
ಏನು ಹೇಳಜ್ಜಿ, ಏನು ಹೇಳು? ನನ್ನ ಕೆಲಸ ಇತ್ತು, ನಾನು ತರಕಾರಿ ಹಚ್ಕೊಂಡು ಬಂದು ನಮ್ಮ ಅಮ್ಮನ್ಕ ಅಡುಗೆ ಮಾಡಕ್ಕ.
ಇತ್ತು ತಿರುಗಿ ಯಾಕೆ ವಾಂತಿಗೆ ಮಾಡ್ತಾ ಇದೀಯಾ?
ಯಾಕೂ ಇಲ್ಲ ಅಜ್ಜಿ, ನೀನು ಹೋಗಜ್ಜಿ.
ತಿರುಗಂದ್ರೆ ತಿರುಗಬೇಕು. ಎಲ್ಲ ಕೊಡೈತ ಕೈಯೇ, ಕೈ ಕೊಡುತ್ತಾ?
ಇದೊಳ್ಳೆ ಚೆನ್ನಾಗದಲ್ಲ ಅತ್ತೆ ನಿನ್ ಕತೆ, ಇದೊಳ್ಳೆ ಚೆನ್ನಾಗದಲ್ಲ ನಿನ್ ಕತೆ. ಏನೋ ಪಿತ್ತ ಜಾಸ್ತಿ ಆಗಿರ್ಬೇಕು, ಅದಕ್ಕೆ ವಾಂತಿ ಆಗಿರ್ಬೇಕು, ಅದಕ್ಕೆ ಕೈ ಕೊಡು ಕೈ ಕೊಡು ಅಂತ ಇರೋದು ನೀನು. ಇಂಥ ಚೇಷ್ಟೆಗಳ ಮಾಡೋ ಅಕ್ಕಪಕ್ಕದಾಗ ಯಾರನ್ನ ಕೇಳಿಸ್ಕೊಳ್ಳಿ. ಹಾ, ನನ್ನ ಮಗಳ ಮದುವೆ ಮುಂಚೆ ಬಸರಾಗ್ಲಿ ಅಂತ ಅನ್ಕೊಳ್ಳಿ.
ಲೇ ಬಾಯ್ ಮುಚ್ಕೊಂಡಿರೆ ಅದಕ್ಕಲ್ಲ, ನೋಡೋಣ ಏನೋ ದಿಗ್ಲಿಗಿಗ್ಲು ಬಿದ್ದವಳೇನೋ.
ಓ ಹಂಗ? ಲೇ ಕೊಡ ಕೈಯೇ, ಕೊಡು ಕೈಯೇ. ಏನು ಬೇಡ ಬಿಡಮ್ಮ, ಏನೋ ಜಾಸ್ತಿ ಆಗಿರ್ಬೇಕು, ಅದಕ್ಕೆ ವಾಂತಿ ಆಗ್ತಾ ಇರ್ಬೇಕು. ಏಯ್ ಕೊಡೆ, ದಿಗ್ಲೆ ಎಲ್ಲ ಬಿದ್ದಿದ್ರೆ ನಿಮ್ಮ ಅಜ್ಜಿ ಹೇಳ್ತಾಳೆ, ಊರಾಗ ಕೇಳ ಹೇಳ್ತಾಳೆ, ನಿಂಗೆ ಕೇಳಲ್ಲ. ಕೊಡ ಕೈಯೇ, ನಿಂಗೆ ಯಾಕೆ ದಿಗ್ಲು? ಕೊಡ ಕೈಯೇ.
ಲೇ ಕೊಡೈತ ಕೈಯೇ, ತಿರುಗಿ ಐತಾ? ನಿಮ್ಮ ಅಮ್ಮನ ವಾಣೆ ಕಳಿಸಿ ನಿನ್ನ ವಾಣೆ ಕಷ್ಟ ಬೆಂಕಿಗೆ ತೇಳು, ನಿಮ್ಮ ಅಟ್ಟಗ್ಲೂರ್ ತೋಗ.
ಅದೇ ಕತ್ತೆ ಹಂಗೆ ಮಾತಾಡ್ತಾ ಇದೀಯಾ?
ಮುಚ್ಚಬೇಕು ಬಾಯಿ. ತಿರುಗಿ ಆಯ್ತಾ? ಅಮ್ಮ ಏನಂತಮ್ಮ ಈ ಅಜ್ಜಿದು, ಈ ಅಜ್ಜಿದೊಂದು ರಾಮಾಯಣ ನಮ್ಮ. ಹ್ಞೂ, ಆ ಗೌರಮ್ಮನ ಮಕ್ಕಳನ್ನಾದ್ರೆ ಏನಂಗೆ ಮುದ್ದಿಸ್ತಾ ಇರ್ತಾಳೆ, ನಮ್ಮನ್ನ ಕಂಡ್ರೇನೆ ಆಗಲ್ಲಮ್ಮ ಈ ಅಜ್ಜಿಗ. ಮುಚ್ಚಬೇಕು ಬಾಯಿ. ಅವರು ನನ್ನ ಮೊಮ್ಮಕ್ಕಳೇ, ನೀವು ನನ್ನ ಮೊಮ್ಮಕ್ಕಳೇ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣೆ ಇಕ್ಕಕ್ಕೆ ಬರಲ್ಲ ನಂಕ. ಎಲ್ಲಾರನ್ನೂ ಒಂದೇ ಥರ ನೋಡ್ತಾ ಇರೋದು. ಅಜ್ಜಿ ನೀನು ಸುಮ್ಮನೆ ಇರೋ, ಅವಳಿಗೇನೋ ಹೆಚ್ಚು ಕಮ್ಮಿ ಆಗಿರ್ಬೇಕು ಊರ್ದೊಳಗೇನಾದ್ರು, ಅದಕ್ಕೆ ನೀನು ಕೈ ನೋಡೋದು ಏನು ಬೇಕಾಗಿಲ್ಲ. ಹ್ಞೂ, ನಾವೇನು ಅಂಥವ್ರಲ್ಲ, ಅಂಥ ಜನಗಳಲ್ಲ. ನೀವು ಅಂಥವ್ರು ಅಂತ ನಾನು ಹೇಳ್ತಾ ಇಲ್ಲ, ಕೈ ನೋಡ್ತೀನಿ ಕೊಡು ಅಂತ ಕೇಳ್ತಾ ಇರೋದಷ್ಟೇ. ಲೈ ಲೇ ಕನಕ, ಕೊಡೆ ಕೈ ಕೊಡೆ.
ತಿರ್ಗಿ ಆ ಕಡಿಕೆ ಎಡಕೈಯ ಕೊಡೋದು.
ಎಡಕೈಯ ಕೊಟ್ಟು ಸುಮ್ಮನೆ ಇರಮ್ಮ. ಏನೇ ಇದು ಕನಕ? ಲೇ ಎರಡ್ನಾಡಿ ಮಿಡಿತಾವಲ್ಲೇ ಅಂಬುಜಿ.
ಅತ್ತೆ ನೀ ಬಾಯಿಗೆ ಮಣ್ಣಾಕ ಏನ್ ನನ್ನ ನನ್ನ ಮಕ್ಕಳನ್ನ ಈ ಮನೆಗೆ ಇರ್ಸ್ಬೇಕಂತಿದ್ಯಲ್ಲ, ಓಡಿಸ್ಬೇಕಂತಿದ್ಯಾ, ಏನ್ ಬಂದಿರೋದು ನಿಂಕ?
ದೇವ್ರಣಗೂ ಇಲ್ಲೇ ನಾನು ನಿಜವೇ ಹೇಳ್ತಾ ಇದ್ದೀನಿ ಅಂಬುಜಿ. ಏನೇ ಇದು?
ಮತ್ತೆ ಮುಗೀತು ನನ್ನ ಕತೆ, ಇನ್ನೇನಿಲ್ಲ ಅತ್ತೆ. ನಮ್ಮ ಯಜಮಾನ್ ಹಿಡ್ಕೊಂಡು ಬಾಸಾಗ್ಬಿಡ್ತಾನೆ ಅವಳ ಮುಂದೆ. ಏನ್ ಬುದ್ಧಿ ಕಲ್ತಿದ್ಯಾ, ಮಕ್ಕಳನ್ನ ಕರೆಕ್ಟಾಗಿ ನೋಡ್ಕೊಳ್ಳೋ ಕಾಲ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾನೆ ಅತ್ತೆ. ನೋಡುತ್ತೆ ಸರಿಯಾಗಿ ಸರಿಯಾಗಿ ನೋಡಿ ಹೇಳತ್ತೆ, ಯಾಕತ್ತೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ನನ್ನ ನನ್ನ ಮಕ್ಕಳನ್ನ ಕಂಡ್ರೆ ನಿಂಗೆ ಆಗೋದೇ ಇಲ್ಲಲ್ಲತ್ತೆ, ಕತ್ತಿ ಮಸಿತಾ ಇರ್ತೀಯಲ್ಲತ್ತೆ. ನಾವ್ ಎತ್ತೋಗ್ಬೇಕತ್ತೆ ಹೇಳು, ಕೆರೆನ ಬಾಯಿನ ನೋಡ್ಕೊಬೇಕು.
ರೋಷದ್ ಬಾಯಿ ಮುಚ್ಕೊಂಡಿರೇ, ನಾನು ನಿಜವೇ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ನಿನ್ನ ಮಗಳನ್ನ ಬಾಯಿ ಬಿಡ್ಸೆ ಏನಂತ?
ಲೇ ಕನಕಿ, ನೀನ್ ಬಾಯಿಗೆ ಮುನ್ನಾಕ ಏನೇ ಮಾಡ್ತಾ ಇದೀಯ? ನಿಮ್ಮ ಅಪ್ಪನ ತಿಳಿದ್ರೆ ನಮ್ಮನ್ನ ಸುಮ್ಮನೆ ಬಿಡ್ತಾನೇನೆ?
ಲೇ ಅಂಬುಜಿ, ಅಂಬುಜಿ,
ಅಮ್ಮ ಅಪ್ಪನ ಬಂದ್ಬಿಟ್ಟು.
ಅಂಬುಜಿ,
ಅಂಬುಜಿ ಹೋಗಿ ಬಿರಿನಾ, ಅವ್ನು ಬಂದ್ಬಿಡ್ತಾನೆ ಹೋಗೆ. ನಾನೇನೋ ಒಂದು ಮಾಡ್ತೀನಿ ಹೋಗೆ.
ಅಜ್ಜಿ ನನ್ನ ಕೈ ಬಿಡು, ಕೈ ಬಿಡು ಅಜ್ಜಿ.
ಏನು ಮಾಡ್ತಾಯಿದ್ದೀರಿ ಎಲ್ಲ ಹಿತ್ಲು ಬಾಕ್ಲಾಗ?
ಹಾಂ, ಹಂಗೇನಿಲ್ಲ ಸಮಯ. ಏನು ಸಮಯ?
ಅಲ್ಲ, ತೋಟದಾಗ ಮನೆಗೆ ಅಂತಾನೆ ಒಂದಷ್ಟು ಅಗಲ ತರಕಾರಿಗಳು ಬೇಕಾದಂಗೆ ಬೆಳೀತಾ ಇದ್ದೀರಲ್ಲ, ಸಾರ್ಗೆ ನ್ಯಾಯವಾಗಿ ತರಕಾರಿ ಹಾಕಿ ಸಾರು ಮಾಡೋಕ್ಕಾಗಲ್ಲ. ದಿನಾ ಕೂಲಿಯರ್ ಇರ್ತಾರೆ. ಸಾಯಂಕಾಲ ಬರೋವಾಗ ಮೂಟಿಗೆ ಮೂಟಿಗೆ ಹೊತ್ಕೊಂಬತ್ತೀರಿ, ತರಕಾರಿ ಎಲ್ಲ ಏನು ಮಾಡ್ತೀರಿ ನೀವು? ಬೇಳೆನೂ ಅವಲ್ಲ, ಹಾಕ್ಬಿಟ್ಟು ಗಟ್ಟಿಗೆ ಸಾರು ಮಾಡೋಕ್ಕಾಗಲ್ಲ. ಆ ಎಲೆಗಳಿಗೂ ಸಾರೇನು ನಿಲ್ಲಲ್ಲ. ಏನು ನಿಮ್ಗೆ ಬಂದಿರೋದು ರೋಗಗಳು?
ಅಯ್ಯೋ ಇವಳು ನೀಲಿ ನಾನು ನೋಡ್ಕ ಅಂತಂದ್ಬಿಟ್ಟು ಈಚೆಗೆ ಬನ್ನಿ, ಎಲ್ಲ ನೀರು ಜಾಸ್ತಿ ಹಾಕಿರ್ಬೇಕು ಸಮಯ. ನಾಳೆಯಿಂದ ಸರಿಗ ಮಾಡ್ತೀನಿ.
ಇದ್ಯಾಕಮ್ಮ ಹಿಂಗೆ ನಿಂತಿದ್ಯಾ?
ಹಾಂ, ಯಾಕೂ ಇಲ್ಲಪ್ಪ, ಯಾಕೂ ಇಲ್ಲ.
ನೋಡ, ತರಕಾರಿ ಹಾಕಿ ಚೆನ್ನಾಗಿ ಗಟ್ಟಿಗೆ ಸಾರು ಮಾಡು. ನಮ್ಮನೆ ಬಗ್ಸಿ ಬಂಗಾರ ಅವ್ರೇನು ಕೇಳಲ್ಲ, ಆಯಿತಾ? ನಾವು ಕೂಡ ಒಂದು ಹೊತ್ತು ಊಟ ನಾವು ಕೇಳೋದು. ಕೂಲರ್ ಕರೆಕ್ಟಾಗಿ ಊಟ ಹಾಕಬೇಕು ಅಂತ ನಾನು ಫಸ್ಟಿಂದ ಹೇಳ್ಕೊಂಡೆ ಬರ್ತಾ ಇದ್ದೀನಿ. ಒಟ್ಟಿಗೆ ಏನು ತಿಂತೀಯ ನೀನು? ನಾಲ್ಕಾರು ಕಡೆ ಹೋಗೋ ಕೂಲಿಯರ್ ಅವರು ಹೇಳ್ಕೊಬೇಕು, ಶಾನ್ ಬಗ್ರು ತೋಟಕ್ಕೆ ಹೋದ್ರೆ ಇಂಥ ಊಟ ಹಾಕ್ತಾರಪ್ಪ ಅಂತ. ಒಂದೊಂದು ಚಮಚ ತುಪ್ಪನೂ ಹಾಕು, ಏನು ಪರವಾಗಿಲ್ಲ. ಆ ಮುದ್ದೆ ಮಾಡೋವಾಗ ತುಪ್ಪ ಹಾಕಿ ಮುದ್ದೆ ಮಾಡಂತ ಹೇಳಿಲ್ಲ ನಾನು? ಲೇ, ನಿಂಗಿರೋದು ದುರಾಂಕಾರ ಎಷ್ಟದೆ ಅಂದರೆ ಮನೆಗೆ ಐದು ಜನ ಬಿದ್ದಿರ್ತೀರಿ, ಏನು ಕ್ಲೀನಾಗಿ ಅಡುಗೆ ಮಾಡಕ್ಕೆ ನಿಮ್ಗೆ ರೋಗಗಳು?
ಹಾಂ, ಈ ಮಾಡ್ತಾಳೆ ಹೋಗಪ್ಪ, ಮಾಡ್ತಾಳೆ ಹೋಗು, ಹೋಗು, ನಾನು ಹೇಳ್ತೀನಿ ಹೋಗು.
ದುರಂಕಾರ.
ಲೈ, ಅವಳವಳು ಕನಕೆ, ಯಾರೇ ಅವನು? ಯಾರವನು?
ಅಜ್ಜಿ ಅಜ್ಜಿ, ನನ್ನ ತಪ್ಪಾಗೋಗ್ಬಿಟ್ಟಜ್ಜಿ, ಏನಾದರೂ ಮಾಡಜ್ಜಿ, ನಂಗೆ ತಿಗ್ಲಾತೈತೆ ಅಪ್ಪ ನೋಡ್ತಾ ಇದ್ರೆ. ನನ್ನ ತಪ್ಪಾಗೋಯ್ತಜ್ಜಿ, ನನ್ನ ಜೊತೆ ಇಂಥ ತಪ್ಪು ಮಾಡಲ್ಲ ಅಜ್ಜಿ. ಅಯ್ಯೋ ಕನಿಕೆ, ನಿನ್ನ ಮಕ ಮುಚ್ಚೋಗ, ನಿನ್ನ ಬೈಕ್ ಮುನ್ನಾಕ, ನಿನ್ನಲ್ಲೇ ಹಿಡ್ಕೊಂಡು ಬಾಸೋದು ನನ್ನನ್ನ ಏನೇ ಮಾಡ್ತಾ ಇದೀಯ ಮನೆಗಂತ? ಮೂರತ್ತು ಮನೆಗೆ ತಿನ್ಕೊಂಡು ಆರಾಮಾಗಿದೆಯೇನೆ, ಮಕ್ಕಳ ಕಡೆ ಗಮನ ಕೊಡಿಲ್ಲೇನೆ ಅಂತ. ಏನೇ ಆಯ್ತು? ಯಾರೇ?
ಏ, ಏನೇ ಅದು?
ಹಾಂ, ಏನೂ ಇಲ್ಲಪ್ಪ, ಏನೂ ಇಲ್ಲ.
ಅದೇ ಏನದು ಮಾಡೋದು?
ಎಷ್ಟು ನಿಧಾನವಾಗಿ ಮಾತಾಡಿ, ನಿಧಾನವಾಗಿ ಮಾತಾಡು.
ಮುಂದುವರಿಯುವುದು.